ಇಪ್ಪತ್ತೈದು ವರ್ಷ ಯುವತಿಯಿಂದ ಡ್ರಗ್ಸ್ ಮಾರಾಟ. ಕರಿಪುರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಜುಲೈ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ನಡೆದ ಒಂದು ಪ್ರಮುಖ ಘಟನೆ ಇದು. ಸುಮಾರು ಇಪ್ಪತ್ತೈದು ವರ್ಷದ ಯುವತಿಯೊಬ್ಬಳು ಸೇರಿದಂತೆ ನಾಲ್ವರು ವ್ಯಕ್ತಿಗಳನ್ನು ಸುಮಾರು ಒಂದು kilogram M D M A ಜೊತೆಗೆ ಕರಿಪುರ್ ಪೊಲೀಸರು ಬಂಧಿಸಿದ್ದಾರೆ. ಈ ಘಟನೆಯು ಒಮಾನ್ನಿಂದ ಕೇರಳಕ್ಕೆ ನಡೆಯುತ್ತಿರುವ ಅಂತಾರಾಷ್ಟ್ರೀಯ ಡ್ರಗ್ ಟ್ರಾಫಿಕಿಂಗ್ ಜಾಲದ ಬಗ್ಗೆ ಗಂಭೀರ ಆತಂಕವನ್ನು ಹುಟ್ಟುಹಾಕಿದೆ. ನೋಡಿ, ಪತ್ತನಂತಿಟ್ಟಿದ್ದ ವಾಜ ಮಟ್ಟಂನ ನೆಲಿವಾಲಯಿಲ್ ಮನೆಯ ಮೂವತ್ತೊಂದು ವರ್ಷದ ಎನ್ ಎಸ್ ಸೂರ್ಯ ಎಂಬ ಯುವತಿಯು ಒಮಾನ್ನ ಮಸ್ಕತ್ನಿಂದ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನದಲ್ಲಿ ಕರಿಪುರ್ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದಳು. ಆಕೆಯ ಬ್ಯಾಗ್ನಲ್ಲಿ ಮಿಠಾಯಿ ಪೊಟ್ಟಣಗಳ ಒಳಗೆ ಒಂದು kilogram M D M A ಗುಪ್ತವಾಗಿ ಇಡಲಾಗಿತ್ತು. ಇದು ವಿಮಾನ ನಿಲ್ದಾಣದ ಭದ್ರತಾ ಪರೀಕ್ಷೆಯನ್ನು ದಾಟಿತ್ತು. ಪೊಲೀಸರಿಗೆ ಸಿಕ್ಕ ಮಾಹಿತಿಯ ಆಧಾರದಲ್ಲಿ ವಿಮಾನ ನಿಲ್ದಾಣದ ಹೊರಗೆ ಎರಡು ವಾಹನಗಳನ್ನು ಗಮನಿಸಿ ಸೂರ್ಯ ಆಗಮಿಸಿದಾಗ ತಕ್ಷಣ ಆಕೆಯನ್ನು ವಶಕ್ಕೆ ಪಡೆದಿದ್ದಾರೆ. ಸೂರ್ಯಳ ಜೊತೆಗೆ ಆಕೆಯನ್ನು ಸ್ವೀಕರಿಸಲು ಬಂದಿದ್ದ ಮೂವರು ಗಂಡಸರನ್ನು ಕೂಡ ಬಂಧಿಸಲಾಗಿದೆ. ಆ ನಾಲ್ವರನ್ನು ಇನ್ಸ್ಪೆಕ್ಟರ್ ಎ ಅಬ್ಬಾಸ್ ಅಲಿ ನೇತೃತ್ವದ ಪೊಲೀಸ್ ತಂಡ ವಿಮಾನ ನಿಲ್ದಾಣದಲ್ಲೇ ವಿಚಾರಣೆಗೆ ಒಳಪಡಿಸಿದೆ.